ಯಥಾಸ್ಥಿತಿಯನ್ನು ಕಾಪಾಡ್ಕೊಂತೀವಿ ಬರೆದು ಕೊಟ್ಟ ಮೇಲೆ ಟು ಡಿ ಟು ಸಿ ಬರೋದಿಲ್ಲಿ. ಇವತ್ತು ಕೂಡ ತಡೆಯಾಜ್ಞೆ ಇದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಬಾರಿ ನಮಗೆ ಅವಕಾಶ ಕೊಟ್ಟರು. ಇದೇ Yatnal ಇದ್ದರು, ಅನೇಕ ಜ ಮುಖಂಡರಿದ್ದರು, ನಾವೆಲ್ಲ ಹೋಗಿದ್ವಿ. ಕಡಾಡಿ ಇದ್ದರು, ರಾಜ್ಯಸಭಾ ಸದಸ್ಯರು ಕೂಡ ಬಂದಿದ್ದರು, ಎಚ್ ಎಸ್ ಶಿವಶಂಕರ್ ಇದ್ದರು, ಅರವಿಂದ್ ಬೆಲ್ಲದಿದ್ದರು, ಎಲ್ಲರೂ ಬಂದಿದ್ರು. ಇವರು ಬಂದು ಮುಖ್ಯಮಂತ್ರಿಗಳು ಕರೆದು, ನಿಯೋಗವನ್ನು ಕರೆದು ಒಂದೂವರೆ ತಾಸು ಚರ್ಚೆ ಮಾಡಿದರು. ಸಾಧಕ ಬಾಧಕ ಚರ್ಚೆ ಮಾಡೋಣ, ಕಾನೂನಿನ ಅಡಿಯಲ್ಲಿ ಏನು ಅವಶ್ಯಕ ಆಗತ್ತೆ ಅನ್ನೋದನ್ನು ಸತ್ಯಾಸತ್ಯತೆ ಮಾತಾಡಬೇಕು. ಬೊಮ್ಮಾಯರು ಮಾಡಿದ ತಪ್ಪನ್ನು ನಾ ಮಾಡಲ್ಲ ಅಂತ ಮಾನ್ಯ ಮುಖ್ಯ Siddaramaiah ನವರು ಹೇಳಿದರು. ನಾನು ಅದೀನಿ ಆ ಸಭೆದೊಳಗೆ, ವಿನಯ್ ಕುಲಕರ್ಣಿ ಇದಾರ, Lakshmi Hebbalkar ಅದಾರ, ಎಲ್ಲರೂ ಇದ್ವಿ. ಅವತ್ತು ಚರ್ಚೆ ಆದಾಗ ಅವ್ರು ಹೇಳ್ತಾರೆ, ಹಿಂದುಳಿದ ವರ್ಗ ಆಯೋಗ ಅನ್ನೋದು ಒಂದಿದೆ ನಮ್ಮ ರಾಜ್ಯದಲ್ಲಿ. ಯಾವುದೇ ಮೀಸಲಾತಿಯನ್ನು ಕೊಡಬೇಕಾದ್ರೆ ಕಾನೂನಿನಲ್ಲಿ ಏನಿದೆ, ಹಿಂದುಳಿದ ವರ್ಗದ ಆಯೋಗದ ವರದಿ ಬಹಳ ಮುಖ್ಯ. ಹಿಂದುಳಿದ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ವರ್ಗದ ಆಯೋಗದ ವರದಿ ಇಲ್ಲಾರ್ದೆ ಯಾವುದೇ ಮೀಸಲಾತಿಯನ್ನು ಕೊಡಕ್ಕೆ ಬರೋದೇ ಇಲ್ಲ, ಯಾರಿಗೂ ಮೀಸಲಾತಿಯನ್ನು ಕೊಡೋಕ್ಕಾಗೋದಿಲ್ಲ. ಆ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ನಾವು ನಾವು ಪೂಜ್ಯರು ಹರಿಹರ ಪೀಠ ಸ್ವಾಮಿಗಳು, ನಾವು ಎಲ್ಲರೂ ಕೂಡಿ ಹಿರಿಯರು ಹೋಗಿ ನಾವು ವಾದವನ್ನು ಮಂಡಿಸಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆಯವ್ರ ಮುಂದೆ ನಾವು ಮನ್ನಣೆ ಮಾಡಿದಾಗ ಅವರು ಸರ್ವೆಯನ್ನು ಪ್ರಾರಂಭ ಮಾಡ್ತಾರೆ. ಸರ್ವೆ ಪ್ರಾರಂಭ ಮಾಡಿದರು. ಸರ್ವೆ ಪ್ರಾರಂಭ ಮಾಡಿ ಎಷ್ಟು ಜಿಲ್ಲೆ ಮಾಡಿದರು ಅವರು? ಹನ್ನೆರಡು ಜಿಲ್ಲೆಯನ್ನು ಹಾಕಿ ಹಾಗೆ ಬಿಡ್ತಾರೆ. ಕೇವಲ ಇಪ್ಪತ್ತೆರಡು ಜಿಲ್ಲೆ ಅಲ್ಲ, ಇಪ್ಪತ್ತೆರಡು ಜಿಲ್ಲೆಯನ್ನು ಸರ್ವೆ ಮಾಡ್ತಾರೆ. ಇನ್ನೂ ಹನ್ನೆರಡು ಜಿಲ್ಲೆ ಮಾಡಬೇಕಾಗಿತ್ತು. ಮಾಡದೆ ಏನು ಮಾಡಿದ್ರು, ಚುನಾವಣೆ ಬಂತು ಅಂಥೇಳಿ ತಾರಾತುರಿಯಲ್ಲಿ ಬೊಮ್ಮಾಯಿಯವರು, ಸನ್ಮಾನ್ಯ ಸ ಎಸ ಬಸವರಾಜ ಬೊಮ್ಮಾಯಿಯವರು ತಾರಾತುರಿಯಲ್ಲಿ ಅವರಿಗೆ ವರದಿ ಕೇಳ್ತಾರೆ ಹಿಂದುಳಿದ ವರ್ಗದ ಆಯೋಗದ. ಅವ್ರೇನು ಒಪ್ಪಿಸ್ತಾರೆ, ಮಧ್ಯಂತರ ವರದಿಯನ್ನು ಕೊಡ್ತಾರೆ. ಮಧ್ಯಂತರ ವರದಿ. ನಿಮ್ಮ ಕಾನೂನದ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಸನ್ಮಾನ್ಯ ಸಿ ಸಿ ಪಾಟೀಲರು ಭಾರಿ ಖಾತೆ, ಲೋಕೋಪಯೋಗಿ ಸಚಿವರೇ, ಕಾನೂನು ಅರಿವು ಐತೆ ನಿಮಗೆ? ಮಧ್ಯಂತರ ವರದಿ ಮೇಲೆ ಯಾರಾದರೂ ಮೀಸಲಾತಿ ಕೊಡೋದಕ್ಕೆ ಸಾಧ್ಯನಾ? ನಾನು ನಿಮಗೆ ಇವತ್ತು ಚಾಲೆಂಜ್ ಮಾಡ್ತೀನಿ. ಯಾರು ನ್ಯಾಯವಾದಿಗಳು ಕರ್ಕೊಂಡ್ಬರ್ತೀನಿ, ಕರ್ಕೊಂಡು ಬರ್ರಿ ನನ್ನ ಹತ್ರ. ಮಧ್ಯಂತರ ವರದಿ ಮೇಲೆ ಮೀಸಲಾತಿಯನ್ನು ಕೊಡೋದು ಕೊಡೋದಾದರೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಕಡೆ ಕೊಡಿಸ್ತೀನಿ, ಕಾನೂನು ತೊಂಬರ್ರಿ. ಒಬ್ಬ ಹೇಳ್ತಾನೆ ಮುಖ್ಯಮಂತ್ರಿಗಳ ಪರಮಾಧಿಕಾರ ಉಪಯೋಗ ಮಾಡ್ಬೇಕಂತ. ಎಲ್ಲಿ ಐತಿ ಪರಮಾಧಿಕಾರ ಮುಖ್ಯಮಂತ್ರಿಗಳಿಗೆ? ಒಂದು ಆಯೋಗ ಅಂತ ಐತಿ, ಆಯೋಗ ವರದಿ ತಗೋಬೇಕು. ಸರ್ಕಾರ ಪೂರ್ಣ ಪ್ರಮಾಣದ ವರದಿ ತಗೊಂಡ ಮೇಲೆ ಸರ್ಕಾರದ ಏನು ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನು ನಿರ್ಧಾರ ಮಾಡಬೇಕಾಗತ್ತೆ. ಅದು ಪೂರ್ಣ ಪ್ರಮಾಣ ವರದಿ, ವರದಿಯಲ್ಲಿ ನಮ್ಮ ಪರವಾಗಿ ಶಿಫಾರಸ್ಸಾಗಿರಬೇಕು, ಅಂದಾಗ ಮಾತ್ರ ಮೀಸಲಾತಿ ಕೊಡೋದಕ್ಕೆ ಸಾಧ್ಯ.
ಇವ್ರ ವರದಿ ನೋಡ್ರಿ, ತೆಗೆದು ನೋಡ್ರಿ ಸನ್ಮಾನ್ಯ ಸಿ ಸಿ ಪಾಟೀಲ್ರ, ನಿಮ್ಮ ಸರ್ಕಾರ ನಿಮ್ಮ ಅಧ್ಯಕ್ಷರು ಇದ್ರಲ್ಲ ಜಯಪ್ರಕಾಶ್ ಹೆಗಡೆ ಅವರು ವರದಿ ಕೊಟ್ರಲ್ಲ, ಅದನ್ನು ತೆಗೆದು ನೋಡ್ರಿ ದಯವಿಟ್ಟು. ಅಲ್ಲಿ ಲಿಂಗಾಯತ Panchamasali ಸಮಾಜಕ್ಕೆ ಮೀಸಲಾತಿ ಕೊಡ ಬಾ ಕೊಡೋಕ್ಕಾಗೋದಿಲ್ಲ ಅಂತ ಸ್ಪಷ್ಟ ಬರ್ದ್ಬಿಟ್ರ ಮಧ್ಯಂತರ ವರದಿಯಲ್ಲಿ. ಇನ್ನೂ ಪೂರ್ಣ ಪ್ರಮಾಣ ವರದಿ ಬಾಕಿ ಐತಿ. ನಮ್ಮ ಮುಖ್ಯಮಂತ್ರಿಗಳೆಷ್ಟು ಭಾಳ ಕಾನೂನು ಅರಿವಿರುವಂಥವ್ರು, ವಕೀಲರು, ಇವ್ರಂಗೆ ದಡ್ತನ ಮಾಡೋದಿಲ್ಲ. ಅವ್ರು ಹೇಳಿದ್ರು, ನಾ ದಡ್ತನ ಮಾಡೋದಿಲ್ಲ, ಬೊಮ್ಮಾಯಿ ಮಾಡಿದ ದಡ್ತನ, ನಾನು ಪೂರ್ಣ ಪ್ರಮಾಣದ ವರದಿ ಕೇಳ್ತೀನಿ ಹಿಂದುಳಿದ ವರ್ಗದ ಆಯೋಗಕ್ಕೆ, ಆಯೋಗದ ವರದಿಯನ್ನು ತಗೊಂಡು ನಾನು ಚರ್ಚೆ ಮಾಡ್ತೀನಿ ನಮ್ಮ ಸಚಿವ ಸಂಪುಟದಲ್ಲಿ ಅಂತ ಹೇಳಿದರು. ಏ ಈಗಲೇ ಘೋಷಣೆ ಮಾಡ್ರಿ, ಟು ಡಿ ಕೊಟ್ಬಿಡ್ರಿ ಅಂತ. ಎಲ್ಲಿ ಕೊಡಕ್ಕೆ ಬರ್ತಾರೆ? ಸರ್ವೋಚ್ಚ ನ್ಯಾಯಾಲಯದ ತಡೆ ಆಜ್ಞೆ ಐತ್ರಿ ಸ್ವಾಮಿ ಸಿ ಸಿ ಪಾಟೀಲ್ರ, ನೀನಾರು ಹೇಳಿರಲ್ಲ ಟು ಡಿ ಟು ಡಿ ಕೊಟ್ಬಿಟ್ಟು ಅಂತ. ಟು ಡಿ ತೊಗೊಂಬಂದು ಕೊಡ್ರಿ ಈಗ. ಯಾಕಪ್ಪ ಕೋರ್ಟಿಗೆ ನಾವು ಯಾಕೆ ಹೋಗ್ಬೇಕು? ನೀವು ಹೋಗಿ ಆ ತಡೆಯಾಜ್ಞೆಯನ್ನು ತೆಗೆಸ್ರಲ್ಲ, ತೆಗೆಸ್ರಿ. ನೀವೇ ಮಾಡಿದ್ದಲ್ಲ ಸಾಲಿಕೇಟರ್ ಜನರಲ್, ನೀವಲ್ಲ ಹಿಂಬರ ಬರೆದು ಕೊಟ್ಟಿದ್ದು, ನಾವಲ್ಲ. ನಾವು ಕಾಂಗ್ರೆಸ್ ಸರ್ಕಾರದವ್ರು ಬಂದ ಮೇಲೆ ಅಲ್ಲಲ್ಲ, ನೀವು ಬಿ ಜೆ ಪಿ ಸರ್ಕಾರದಾಗ ಬೊಮ್ಮಾಯರ ಸರ್ಕಾರದಾಗ ಸಾಲಿಕೇಟರ್ ಜನರಲ್ ಬರೆದು ಕೊಟ್ರಲ್ಲ ಹಿಂಬರ. ಸುಮ್ಮನೆ ಜನರನ್ನು ದಾರಿ ತಪ್ಪಿಸುವಂಥದ್ದು. ಇದನ್ನೇ ನಾನು ಸದನದಲ್ಲಿ ಉತ್ತರ ಕೊಟ್ಟಿದ್ದೀನಿ. ನೀವು ಇವತ್ತು ನನ್ನ ಹೊರಗಿಟ್ಟಿದ್ದು ದೂರಿಟ್ಟಿದ್ದು ಉದ್ದೇಶ ಇಷ್ಟೇ, ಸ್ವಾಮಿಗಳ ಆದಿಯಾಗಿ ಇದು ಸ್ವಯಂ ಘೋಷಿತ ಇವರೇ ಗುರುಗಳಂತೆ, ಜನ ಹೇಳೋ ಗುರುಗಳಲ್ಲ, ಸ್ವಯಂ ಘೋಷಿತ ಈ Panchamasali ಲಿಂಗಾಯತ Panchamasali ಸಮುದಾಯಕ್ಕೆ ನಾನೇ ಗುರು, ಅವರೇ ನಾಯಕರು ಅಂತ. ಅಬ್ಬಾ ಅಬ್ಬಾ, ಯಾರು ಹೇಳಿದ್ರಪ್ಪ ಇವ್ರ ನಾಯಕರು ಇವ್ರ ಗುರುಗಳಂತ ಒಪ್ಪಿದವ್ರು ಯಾರು? ಜನಾಂಗ ಒಪ್ಪಕ್ರಿ, ಸಮುದಾಯ ಒಪ್ಪಕ್ರಿ. ನೀವು ಸ್ವಯಂ ಘೋಷಿತ ಮಾಡಿದ್ರಲ್ಲ, ಸ್ವಯಂ ಘೋಷಿತ ನಾಯಕರಲ್ಲ. ಅದಕ್ಕೆ ಇನ್ನೂ ಪೂರ್ಣ ಪ್ರಮಾಣದ ವರದಿ ತಗೋಬೇಕು ನಾವು. ಇನ್ನೂ ಹನ್ನೆರಡು ಜಿಲ್ಲೆ ಸರ್ವೆ ಆಗ್ಬೇಕು. ಸತ್ಯ ಸತ್ಯತೆ ಹೇಳ್ತಾ ಇದ್ದೀನಿ. ಆ ತಡೆಯಾಜ್ಞೆಯನ್ನು ತೆಗಿಬೇಕು. ಆವಾಗ ಸರ್ಕಾರದ ಪಾತ್ರ, ಹಿಂದುಳಿದ ವರ್ಗದ ಆಯೋಗದ ಪಾತ್ರ ಬರುತ್ತೆ. ಇವರು ಅದನ್ನೆಲ್ಲ ಮುಚ್ಚಿಡ್ತಾರ. ಎಲ್ಲ ಮುಚ್ಚಿಟ್ಟು ನಾವು ಟು ಡಿ ಕೊಟ್ಟಿದ್ವಿ, ಟು ಸಿ ಕೊಟ್ಟಿದ್ವಿ. ಎಲ್ಲಿ ಟು ಡಿ ಟು ಸಿ ಮಾತೆತ್ತಿರಿ ಟು ಡಿ ಕೊಡ್ರಿ ಅಂತ.